ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ತೊಂಬತ್ತರಷ್ಟು ಸಹಾಯಧನ ಸಿಗುತ್ತೆ. ನೀವು ಏನಾರ ಮಿನಿ ಟ್ರ್ಯಾಕ್ಟರ್, ಟಿಲ್ಲರ್ ಮತ್ತೆ ಯಂತ್ರೋಪಕರಣ, ಅಂದರೆ ಕೃಷಿಗೆ ಸಂಬಂಧ ಯಂತ್ರೋಪಕರಣಗಳು ನೀವೇನಾರ ತಗೋಬೇಕು ಅಂದರೆ ನಿಮಗೆ ತೊಂಬತ್ತರಷ್ಟು ಇಲ್ಲಾರ ಐವತ್ತರಷ್ಟು ಕೆಲವು ಯಂತ್ರೋಪಕರಣಕ್ಕೆ ನಿಮಗೆ ಸಬ್ಸಿಡಿ ಸಿಗುತ್ತೆ. ಈ ಸಬ್ಸಿಡಿ ಯಾವ ಥರ ಹಾಕೋದು, ನೀವು ಎಲ್ಲಿ ಹೋಗಬೇಕು, ಯಾವ್ಯಾವ ದಾಖಲೆ ಬೇಕು ಅಂತ ತಿಳಿಸ್ಕೊಡ್ತೀನಿ. ಕೃಷಿ ಯಂತ್ರೋಪಕರಣ ಯೋಜನೆಯಲ್ಲಿ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಸಿಗುತ್ತೆ. ನಿಮಗೆ ಕೃಷಿ ಇಲಾಖೆಯಲ್ಲಿ ಯಾವ್ಯಾವ ಸಿಗುತ್ತೆ ಅನ್ನೋದ ತೋರಿಸ್ಕೊಡ್ತೀನಿ. ನಿಮ್ಮ ಹತ್ತಿರದ ತೋಟಗಾರಿಕೆ ಇಲಾಖೆಯಲ್ಲಿ ವಿಚಾರಿಸಿ, ಅಲ್ಲಿ ಲಭ್ಯತೆ ಇರುತ್ತೆ. ಯಾವ್ಯಾವ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಿನಿ ಟ್ರ್ಯಾಕ್ಟರ್ ಸಿಗುತ್ತೆ ನಿಮಗೆ, ಮತ್ತು ಪವರ್ ಟಿಲ್ಲರ್ ಸಿಗುತ್ತೆ, ಟ್ರಾಕ್ಟರ್ ಚಾಲಿತ ಎಂ ಬಿ ಪ್ಲೋ ಸಿಗುತ್ತೆ, ರೋಟೋವೇಟರ್ ಸಿಗುತ್ತೆ, ರೋಟೋವೇಟರ್ ಪ್ಲೀ ಸಿಗುತ್ತೆ, ಡಿಸ್ಕ್ ಹ್ಯಾರೋ ಸಿಗುತ್ತೆ, ಮತ್ತು ಇನ್ನೂ ಮುಖ್ಯವಾದವುಗಳು ಸಿಗುತ್ತೆ ನಿಮಗೆ. ಅಂದರೆ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳು ಸಿಗುತ್ತೆ. ನಿಮಗೆ ಯಾವ್ದು ಬೇಕು, ಏನು ಬೇಕು ಅದನ್ನು ನೀವು ತಗೋಬೋದು. ಸಬ್ಸಿಡಿ ಇರುತ್ತೆ. ಎಷ್ಟು ಸಬ್ಸಿಡಿ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಮಿನಿ ಟ್ರ್ಯಾಕ್ಟರ್ಗೆ, ಮಿನಿ ಟ್ರ್ಯಾಕ್ಟರ್ ಖರೀದಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಗರಿಷ್ಠ ಮೂರು ಲಕ್ಷದವರೆಗೂ ನಿಮಗೆ ಸಹಾಯಧನ ಸಿಗುತ್ತೆ. ಸಾಮಾನ್ಯ ವರ್ಗದವರಿಗೆ ಎಪ್ಪತ್ತೈದು ಸಾವಿರ ಸಿಗುತ್ತೆ. ಅವ್ರಿಗೆ ಮಾತ್ರ ಮೂರು ಲಕ್ಷ, ಇನ್ನು ಸಾಮಾನ್ಯವ್ರಿಗೆ ಐವತ್ತು ಎಪ್ಪತ್ತೈದು ಸಾವಿರ ಅಷ್ಟು ಸಿಗುತ್ತೆ ಅಷ್ಟೇನೆ. ಪವರ್ ಟಿಲ್ಲರ್ಗೂ ಅಷ್ಟೇನೆ, ಖರೀದಿ ಸಾಮಾನ್ಯ ವರ್ಗದವರಿಗೆ ಐವತ್ತರಷ್ಟು ಇರುತ್ತೆ. ಮತ್ತೆ ಎಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಸಹಾಯಧನ ಸಿಗುತ್ತೆ ನಿಮಗೆ ಐವತ್ತರಷ್ಟು ಅಂತ ಅಂದರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ತೊಂಬತ್ತರಷ್ಟು ಸಹಾಯಧನ ಸಿಗುತ್ತೆ. ಗರಿಷ್ಠ ಒಂದು ಲಕ್ಷ ರೂಪಾಯಿವರೆಗೂ ಸಹಾಯಧನ ಸಿಗ್ಬೋದು ಅಂತ ಹೇಳ್ನೇಬೋದು. ಮತ್ತು ಟ್ರಾಕ್ಟರ್ ಚಾಲಿತ ಎಂ ಬಿ ಪ್ಲೋ ಫಿಕ್ಸ್ಗೆ ಸಾಮಾನ್ಯ ವರ್ಗದವ್ರಿಗೆ ಹದಿನಾಲ್ಕು ಸಾವಿರದ ನೂರು ರೂಪಾಯಿ, ರಿವಿಷಬಲ್ ಎಂ ಬಿ ಪ್ಲೋ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಸಹಾಯಧನ ಸಿಗುತ್ತೆ. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಎಂ ಬಿ ಪ್ಲೋ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ, ಎಂ ಪಿ ಪ್ಲೀಗೆ ಐವತ್ತೊಂದು ಸಾವಿರದ ಮುನ್ನೂರು ರೂಪಾಯಿಗೆ ಸಹಾಯಧನ ಸಿಗುತ್ತೆ ಅಂತ ಕೊಟ್ಟಾರೆ. ಮತ್ತು ಟ್ರಾಕ್ಟರ್ ಚಾಲಿತ ಡಿಸ್ಪ್ಲೇ ಖರೀದಿಗೂ ಸಾಮಾನ್ಯ ವರ್ಗದವ್ರಿಗೆ ಇಪ್ಪತ್ತೊಂಬತ್ತು ಸಾವಿರದಿಂದ ಮೂವತ್ತಾರು ಸಾವಿರದ ಐನೂರು ರೂಪಾಯಿವರೆಗೂ ಸಿಗುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐವತ್ತೆರಡು ಸಾವಿರದ ಇನ್ನೂರು ರೂಪಾಯಿಗಿಂತ ಅರವತ್ತೈದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಸಹಾಯಧನ ಸಿಗುತ್ತೆ. ಎಲ್ಲದರಲ್ಲೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಜಾಸ್ತಿನೇ ಸಿಗುತ್ತೆ. ಅವರು ಇದಕ್ಕೆ ಮೊದಲು ಆದ್ಯತೆ ಇರುತ್ತೆ, ಅವ್ರು ಹಾಕ್ಬೋದು. ಇಷ್ಟು ಸಹಾಯಧನಗಳು ನಿಮಗೆ ಬೇಕು ಅಂದರೆ ಸಾಮಾನ್ಯ ವರ್ಗದವ್ರಿಗೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ನೀವೇನೋ ಯಂತ್ರೋಪಕರಣಗಳು ತಗೋಬೇಕು ಅಂತಂದರೆ ನಿಮ್ಮ ಹತ್ತಿರದ ರೈತರ ಕೃಷಿ ಯಂತ್ರೋಪಕರಣಗಳಿಗೆ ಲಭ್ಯತೆ ಇರುತ್ತೆ. ಅಲ್ಲೋಗಿ ನಿಮ್ಗೆ ವಿಚಾರಿಸ್ಬೋದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ರೈತರು ಮತ್ತು ಹತ್ತಿರದ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡ್ಬೋದು. ಅಂದರೆ ನಿಮ್ಮ ಜಿಲ್ಲೆಗಳಲ್ಲಿರುವ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಪ್ರತಿಯೊಂದು ವಿಚಾರಿಸಿ ಯಾವ್ಯಾವ ಸಬ್ಮಿಟ್ ಮಾಡಬೇಕು ಅನ್ನೋದನ್ನ ಕೇಳ್ಕೊಂಡು ನೀವು ಹಾಕ್ಬೋದು. ಮತ್ತೆ ಇಲ್ಲಿ ಹಿರಿತನಕ್ಕೆ ಆಧಾರ ಲಭ್ಯತೆ ಇರುತ್ತೆ. ಮತ್ತೆ ಆಧಾರದ ಮೇಲೆ ಅರ್ಜಿ ಮೊದಲ ಸಲ್ಲಿಸಿದವರು ಆದ್ಯತೆ ನೀಡಲಾಗುತ್ತೆ ಅಂತ ಕೊಟ್ಟರೆ. ಮತ್ತೆ ಪ್ರತಿಯೊಂದು ಅಷ್ಟೇನೆ, ಫಸ್ಟು ಯಾರು ಹಾಕಿರ್ತಾರೋ ಅವ್ರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಾದ್ರೂ ಸರಿ, ಸಾಮಾನ್ಯ ವರ್ಗದವರಾದ್ರೂ ಸರಿ, ನೀವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಹೋಗಿ ಯಾರು ಸಬ್ಮಿಟ್ ಮಾಡ್ತಾರೆ ಅವ್ರಿಗೆ. ಮತ್ತೆ ನೀವು ಯಾವ್ಯಾವ ದಾಖಲೆಗಳು ಬೇಕು ಅಂತ ತಿಳಿಸ್ಕೊಡ್ತೀನಿ ನಿಮ್ಗೆ. ನೀವೇನಾರ ಕೃಷಿ ಯಂತ್ರೋಪಕರಣಕ್ಕೆ ಅರ್ಜಿ ಸಲ್ಲಿಸೋದಾದ್ರೆ ಯಾವ್ಯಾವ ದಾಖಲೆ ಬೇಕು ಅಂತ, ಯಾವ್ಯಾವ ಸಲ್ಲಿಸ್ಬೇಕು ಅಂತ ಅಂದ್ರೆ, ಕಿ ಕಿಸಾನ್ ನಲ್ಲಿ ಆನ್ಲೈನ್ ನೋಂದಣಿ ಪ್ರತಿ ಎಫ್ ಐ ಡಿ ಸಂಖ್ಯೆ ಇರಬೇಕು. ಎಫ್ ಐ ಡಿ ಇದ್ದಿದ್ರೆ ಹಾಕ್ಬೋದು. ಮತ್ತೆ ರೈತರ ಆಧಾರ್ ಕಾರ್ಡ್ ಹೊಂದಿರಬೇಕು. ಮತ್ತೆ ಜಮೀನು ಪಹಣಿ ಸೇರಿದಂತೆ ಜಮೀನಿನ ಜಮಾ ಬಂದಿ ಮತ್ತು ಬ್ಯಾಂಕ್ ಖಾತೆ ವಿವರ, ಪಾಸ್ಪೋರ್ಟ್ ಅಳತೆ ಫೋಟೋ ಇರಬೇಕು. ಮತ್ತೆ ರೈತರ ಪಾಸ್ ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಮತ್ತೆ ರೈತರ ಹೊಂದಿಕೆ ಸರಬರಾಜು ಸಂಸ್ಥೆಗೆ ಆರ್ ಟಿ ಜಿ ಎಸ್ ಜಮಾವಣೆಯಾದ ಜೆರಾಕ್ಸ್ ಪ್ರತಿ ಇರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಾಗಿದ್ದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕೇ ಬೇಕಾಗುತ್ತೆ. ಇಷ್ಟು ಅಗತ್ಯ ಇಷ್ಟು ಅಗತ್ಯ ದಾಖಲೆಗಳು ತಗೊಂಡು ನೀವು ಭೇಟಿ ನೀಡಿ ಪ್ರತಿಯೊಂದು ತಿಳ್ಕ ಅರ್ಜಿ ಹಾಕಿ.